ಎರಡೆರಡು ಬಾರಿ ಕಾ- ಶಂಕುಸ್ಥಾಪನೆ ಮಾಡುವಂತದ್ದು ಎಷ್ಟು ಮಟ್ಟಿಗೆ ಸರಿ ಸರ್ ಇದು?
ಬಾರಿ ಕಾಮಗಾರಿ ಮಾಡೋ ಅವಶ್ಯಕತೆ ಏನಿತ್ತು
ಟೈಮ್ ಚೆನ್ನಾಗಿತ್ತು ಅಂತ ನಾನು ಪೂಜೆ ಮಾಡಿದ್ರು
ಯಾರು ಸರ್?
ಟೈಮ್ ಚೆನ್ನಾಗಿತ್ತು, ಪೂಜೆ ಮಾಡಿದ್ವಿ, ಬನ್ನಿ ಸರ್
ಅಷ್ಟೇ
ಸರ್ ಶಾಸಕರ
ನೇಕಾರರಿಗೆ
ಕ್ರಮ ಕಾನೂನು ಅಲ್ಲಲ್ಲ
ಅನುದಾನಕ್ಕೆ ಸಚಿವರು ಬರೋ ಅವಶ್ಯಕತೆ ಇಲ್ಲ ಆಹ್ವಾನ ಕೊಡೋ ಅವಶ್ಯಕತೆ ಇಲ್ಲ ಅಂತ ಶಾಸಕರು ಹೇಳಿದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಸಚಿವರು ಬರೋ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳಿಲ್ಲ ತಪ್ಪದು.
ಇಲ್ಲ ಕೆಲಸ ಹೇಳ್ರಿ
ಸಚಿವರು ಬಿಸಿ ಇರ್ತಾರೆ. ನಾವು ಶಾಸಕರ ಪ್ರದೇಶ
ಅಲ್ಲ
ಸರಿ
ಅಭಿವೃದ್ಧಿ ನಾವೇ ಮಾಡ್ಕೊಂಡು ಹೋಗ್ತೀವಿ
ನೀನು ನೀನು ಎಲ್ಲ ಒಂದೇ
ಸರ್ ಈಗ ಸರ್ ಸರ್ ಕಾಂಗ್ರೆಸ್
ಎಲ್ಲಾ ತಾಲೂಕಲ್ಲಿ ಹಂಗೆ ಆಗುತ್ತೆ ಅಂತ ಹೇಳಿ.
ಎಲ್ಲ ಒಂದೇ ಮೀನ್ಸ್ ಎಲ್ಲ ಒಂದೇ
ಸರ್ಕಾರದಿಂದ ದೊಡ್ಡಬಳ್ಳಾಪುರಕ್ಕೆ ಯಾವುದೇ ಅನುದಾನ ಬಂದಿಲ್ಲ, ಏನು ಕೆಲಸ ಆಗಿಲ್ಲ ಅಂತ ಈಗ ತಾನೇ ಹೇಳಿದ್ರು ಶಾಸಕರು. ಇದ್ರ ಬಗ್ಗೆ ನೀವೇನ್
ಜವಳಿ ಇಲಾಖೆಗೆ ಜವಳಿ ಇಲಾಖೆಗೆ
ಸಾಧನಾ ಸಮಾವೇಶದಲ್ಲಿ
ಹಾ ಸರ್. ಆ, ಸರ್ಕಾರ ನೀವು ಸರ್ಕಾರ ಬಂದಿದೆ
ಜವಳಿ ಇಲಾಖೆಗೆ
ಅವರು ಮಾಡೋ ಪ್ರತಿಯೊಂದು ಕೆಲಸಕ್ಕೂ ಸರ್ಕಾರದ ದುಡ್ಡು ಹೆಂಗ್ ಹೇಳ್ತಾರೆ ಅವರು?
ಅಂತೀರಾ ಅವ್ರು ಬಂದಿಲ್ಲ ಅಂತಿದ್ದಾರೆ.
ಜವಳಿ ಇಲಾಖೆ
ಈಗ ಪಕ್ಕದಲ್ಲೇ ಇದಾರೆ ಸರ್ ಹೇಳಿದವ್ರು ಇಲ್ಲೇ ಇದಾರೆ ನೀವು ಇಲ್ಲೇ ಇದ್ದೀರಾ
ಸರ್ಕಾರದಲ್ಲಿ ತಾರತಮ್ಯ ಮಾಡೋಕ್ಕಾಗಲ್ಲ. ಇಪ್ಪತ್ತೈದು ಕೋಟಿ ರೂಪಾಯಿ ಕೊಟ್ಟಿದ್ದೀವಿ ಸರ್ಕಾರ, ಮುಖ್ಯಮಂತ್ರಿಗಳ ವಿಶೇಷ ನಿಧಿಯಿಂದ ಇಪ್ಪತ್ತೈದು ಕೋಟಿ ಈಚಿನ ಮಲೆದು.
ಹ್ಞೂನಣ್ಣ, ನಿಮ್ಗೆ ಐವತ್ತು ನಮ್ಗೆ ಇಪ್ಪತ್ತೈದು ಅಣ್ಣ.
ಹೇಳ್ಬೇಕು ಎಷ್ಟೇ ಆಗಲಿ
ಸರ್ ಈಗ ಸರ್ ಸರ್ ಪೂಜೆ
ತಾರತಮ್ಯ ಇಲ್ಲ
ಎಲ್ಲ ಅಲ್ಲಲ್ಲ ಎಲ್ಲ ಎಲ್ಲ ಅಭಿವೃದ್ಧಿ ಕೆಲಸಗಳು ಕೂಡ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ.
ಮಾಡಿದ ದಿವಸನೇ ಪ್ರತಿಭಟನೆ ಏನಕ್ಕೆ ಮಾಡ್ಬೇಕಾಯ್ತು ಸರ್ ಕಾಂಗ್ರೆಸ್?
ಕಾಂಗ್ರೆಸ್ ಸರ್ಕಾರ ಕೊಟ್ಟರೆ ಇವನು ಮಾಡೋಕ್ಕಾಗೋದು.
ಧಮಕಿ ಹೆಣ
ಇವರು ಮಾಡಬೇಕಾದ್ರು ಯಾರೇ ಇರಲಿ ಆಯಾ ಭಾಗದಲ್ಲಿ ಆಯಾ ಶಾಸಕರು ಯಾವುದೇ ಪಕ್ಷದವ್ರು ಇರಲಿ, ಬಟ್ ಸರ್ಕಾರ ಬದ್ಧತೆ ಇದೆ, ಸರ್ಕಾರ ಹಣ ಕೊಟ್ಟಿದೆ, ಸರ್ಕಾರ ಹಣದಲ್ಲಿ ಇವರು ಮಾಡೋದು.
ಎಲ್ಲ ಅವ್ರ ಮಾರ್ಗದರ್ಶನದಲ್ಲೇ ಮಾಡ್ತಾ ಇರೋದು ನಾವು
ಇವಾಗ ಶಾಸಕರ ನಿಧಿ, ಶಾಸಕರ ನಿಧಿ ಕೂಡ ಸರ್ಕಾರದ ದುಡ್ಡೆ.
ಅಲ್ಲ ಸರ್, ಈಗ ನೀವು ಟೈಮ್ ಚೆನ್ನಾಗಿ
ಇವ್ರೇನು ಇವ್ರ ಮನೆಯಿಂದ ತಂದ್ರೆ ನಮ್ಮ
ಇಲಾಖೆಯಿಂದ ಕೊಟ್ಟಿಲ್ಲ ಅಂತ
ಸರ್ ಟೈಮ್
ಮನೆಯಿಂದ ತರ್ತೀವಿ ಅವ್ರ ಮನೆಯಿಂದ ತರ್ತೀವ ಇಲ್ಲ, ಸರ್ಕಾರ
ಸರ್ ಅಲ್ಲ ಅಣ್ಣ ಇಲ್ಲ ಅಣ್ಣ
sir
ಸರ್ಕಾರದಿಂದ ಕೊಟ್ಟಿದ್ದನ್ನು ಮಾಡಿದ್ದಾರೆ.
ಜನರ ದುಡ್ಡು
ಒಳ್ಳೆ ಕೆಲಸ ಮಾಡ್ತಾವ್ರೆ, ಮಾಡಲಿ. ಮತ್ತೆ ಎಲ್ಲರೂ ವಿಶ್ವಾಸ ತಗೊಂಡೋಗ್ಲಿ
ಒಂದು ಕಾಮ
sir
ಪ್ರಾಧಿಕಾರದ
ಒಂದು ಕಾಮಗಾರಿಗೆ ಎರಡು ಪೂಜೆ
sir
ಅಧ್ಯಕ್ಷರು ನಮ್ಮ ಜೊತೆಯಲ್ಲಿದ್ದಾರೆ ಮುನ್ಸಿಪಲ್ ಅಧ್ಯಕ್ಷರು ನಮ್ಮ
ಹೇಗೆ ಸರ್?
ಕೇಳಿದಾಯ್ತಾ ಹಿಂದೆ ಇದಾರೆ ಅಕ್ಕ ಹಿಂದೆ ಇದಾರೆ.
ಜೊತೆಯಲ್ಲಿದ್ದಾರೆ ಮತ್ತು ಎಲ್ಲ
ಸರ್ ಮೊನ್ನೆ ಪೂಜೆ ಮಾಡಿದ್ರಿ
sir
ಸದಸ್ಯರಿದ್ದಾರೆ
ಅಂತ ಹೇಳಿದ್ರೆ ಮತ್ತೆ ಪ್ರತಿಭಟನೆ ಪ್ರೋಟೋಕಾಲ್ ಇದಾಗಿದೆ.
sir ಪ್ರತಿಭಟನೆ ಏನಕ್ಕೆ ಮಾಡ್ಬೇಕಾಯ್ತು ಸರ್ ಹಾಗಾದ್ರೆ ಶಿಷ್ಟಾಚಾರ ಮತ್ತೆ ಬಳ್ಳಾರಿ ರೀತಿ ಗಲಾಟೆ ಆಗ್ತದೆ ಈ ರೀತಿ ಶಿಷ್ಟಾಚಾರ ಉಲ್ಲಂಘನೆ ಮಾಡಿದ್ರೆ
ಶಿಷ್ಟಾಚಾರ ಉಲ್ಲಂಘನೆ ಅಂತ ಹೇಳ್ತಾರೆ.
ಹೇಳಿಕೆ ಯಾಕೆ ಕೊಡ್ಬೇಕಾಗಿತ್ತು?
ಅಂತಕ್ಕಂಥದ್ದು ಎಲ್ಲಾನು ಕೂಡ ಜಾಸ್ತಿ ಸಾಕಷ್ಟು ವ್ಯಾಪಕ ಚರ್ಚೆ ಆಗ್ತಾ ಇರೋದು.
ಈಗ ಪ್ರೋಟೋಕಾಲ್ ಅಲ್ಲಿ ಚಿಕ್ಕದಾಗ್ಲಿ ದೊಡ್ಡದಾಗ್ಲಿ ಕೆಲಸ ಸರ್ಕಾರದವ್ರು ಏನ್ ಮಾಡ್ಬೇಕು ಅಧಿಕಾರಿಗಳು ನಮ್ಮ ಗಮನಕ್ಕೆ ತರಬೇಕು ಒಂದೊಂದು.